Hello guys, welcome back to my channel. So guys, first video ಯಾರು ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಓಕೆ ಗೈಸ್, ಕಲರ್ಸ್ ಕನ್ನಡವರು ಸೊ ಜಸ್ಟ್ ಇವಾಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋಲಿ ಮತ್ತೆ ಜಗಳ ಗುರು. ಅಂದರೆ ಮಿಕ್ಕಿರೋದಿನ್ನ ಒಂದು ವಾರ ಆದರೂ ಕೂಡ ಇವರ ಒಂದು ಜಗಳಗಳು ಇನ್ನೂ ಕೂಡ ಮುಗುದಿಲ್ಲ, ಅದು ಮುಗಿಯೋದು ಇಲ್ಲ. ಇನ್ಫ್ಯಾಕ್ಟ್ ಗೈಸ್, ಅಂದರೆ ಫಿನಾಲೆ ಜಸ್ಟ್ ಇನ್ನೂ ಒಂದು ದಿನ ಇದೆ ಅಂದರೂ ಕೂಡ ಇವ್ರ ಜಗಳಗಳು ಹಾಗೆ ಇರುತ್ತೆ. ಬೇಕಾದ್ರೆ ಡೆಫಿನೆಟ್ಲಿ ಬರೆದು ಕೊಡ್ತೀನಿ ನಾನು ನಿಮಗೆ. ಸೊ ಮತ್ತೆ ಇವತ್ತು ಬಂದು ಸಂಗೀತ, ತುಕಾಲಿ ಹಾಗೆ ವಿನಯ್ ಅವ್ರ ಮಧ್ಯೆ, ಅಂದರೆ ಇವರ ಒಂದು ಮೂರು ಜನಗಳ ಮಧ್ಯೆ ಒಂದು ಜಗಳ ಆಗುತ್ತೆ. ಜಗಳ ಅಂತಲೂ ಹೇಳೋಕ್ಕಾಗಲ್ಲ, ಒಂದು ಆರ್ಗ್ಯುಮೆಂಟ್ ಆಗ್ತಾ ಇರುತ್ತೆ. ಬಟ್ ಅದರಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ಅದ್ರ ಬಗ್ಗೆ ಕೂಡ ಮಾತಾಡೋಣ ಗೈಸ್. ಅದೇ ರೀತಿಯಾಗಿ ಅಂದರೆ ಏನಪ್ಪ, ನಿನ್ನೆ ನಮ್ಮ ತನೀಶ್ ಅವ್ರು ಎಲಿಮಿನೇಟ್ ಆಗಿ ಹೋಗಿದ್ದು, ಅದು ಎಷ್ಟು ಜನಗಳಿಗೆ ಸರಿ ಅನಿಸ್ತು ಮತ್ತು ಎಷ್ಟು ಜನಗಳಿಗೆ ತಪ್ಪು ಅನಿಸ್ತು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ತನೀಶ್ ಅವ್ರು ಹೋಗಬಾರ್ದಿತ್ತು. ಯಾಕಂದರೆ ಅಂದರೆ ಟಿಕೆಟು ಫಿನಾಲಿ ಕೊಡುವಾಗ ಬಿಗ್ ಬಾಸ್ ಅವರು ಹೇಳ್ತಾರೆ, ಫಸ್ಟ್ ಡೇಯಿಂದ ಕನ್ಸಿಡರ್ ಮಾಡ್ಕೊಂಡು ಟಿಕೆಟ್ ಫಿನಾಲಿ ಕೊಡಿ ಅಂತ. ಬಟ್ ಇವಾಗ ಅದೇ ರೀತಿಯಾಗಿ ಏನಾದರೂ ಬಿಗ್ ಬಾಸ್ ಅವರು ಎಲಿಮಿನೇಷನ್ ಮಾಡೋಕ್ಕೆ ಟಿಕೆಟ್ ಫಿನಾಲಿ ಏನಾದರೂ ಫಸ್ಟ್ ಡೇಯಿಂದ ನೋಡ್ಕೊಂಡು ಕೊಟ್ಟಿದ್ದರೆ ಡೆಫಿನೆಟ್ಲಿ ತನೀಶ್ ಅವ್ರು ಹೋಗ್ತಿದ್ದಿಲ್ಲ ಅಲ್ಲಿ. ನನ್ನ ಪ್ರಕಾರ ತುಕಾಲಿ ಅಥವಾ ನಮ್ರತ ಅವ್ರು ಹೋಗ್ತಾಯಿದ್ರು. ಅಂದರೆ ಗೈಸ್, ಇವಾಗ ತುಂಬ ಜನ ಕೇಳ್ತಾರೆ, ತುಕಾಲಿ ಹೇಗಪ್ಪ ಹೋಗ್ತಾನೆ, ನಾವು ನಾಮಿನೇಷನ್ ಅಂದರೆ ಅವ್ನು ನಾಮಿನೇಟೇ ಆಗಿಲ್ಲ ಅಂತ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಇವಾಗ ತನೀಶ್ ಅವ್ರು ಏನು ಎಲಿಮಿನೇಟ್ ಆಗ್ಬಿಟ್ಟು ಈಚೆ ಬರ್ತಾರೆ, ಇದು ಬಂದು ಇವಾಗ ಒಂದು ಹೋದ ವಾರದ ಒಂದು ಎಲಿಮಿನೇಷನಿಂದನೇ ಆಗಿರ್ತಾರೆ. ಯಾಕಂತಂದರೆ ಕಿಚ್ಚ ಸುದೀಪ್ ಅವರು ಮೊನ್ನೆ ಒಂದು ಸಂಡೇ ಎಪಿಸೋಡಲ್ಲಿ ಯಾರನ್ನೂ ಕೂಡ ಮನೆಯಿಂದ ಈಚೆ ಕರೆದಿಲ್ಲ. ಸೊ ಅದಕ್ಕೋಸ್ಕರವಾಗಿ ಇವಾಗ ಅಂದರೆ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ತನೀಶ್ ಅವರನ್ನು ನಾಮಿನೇಟ್ ಮಾಡಿದ್ದು ಬಂದು ಕಾರ್ತಿಕ್ ಅವ್ರು ಮಾತ್ರ ಲಾಸ್ಟ್ ವೀಕಲ್ಲಿ. ಅಂದರೆ ಅದೊಂದು ಹಾರ್ಟ್ ಹಾಕೊಂಡಿರ್ತಾರೆ, ಹಾರ್ಟಿಗೆ ಒಂದು ಚಾಕು ಚುಚ್ಚೋದಿರುತ್ತೆ ನೋಡಿ. ಸೊ ಅದರಲ್ಲಿ ತನೀಶ್ ಬೇರೆ ಯಾರು ಕೂಡ ವೋಟ್ ಮಾಡಿರಲ್ಲ, ಕಾರ್ತಿಕ್ ಅವ್ರು ಒಬ್ಬರೇ ವೋಟ್ ಮಾಡಿರ್ತಾರೆ. ಅದಕ್ಕೋಸ್ಕರನೇ ಅಂದರೆ ನಿನ್ನೆ ಬಿಗ್ ಬಾಸ್ ಅವ್ರು ಹೇಳ್ತಾರಲ್ವ, ಯಾರಪ್ಪ ತನೀಶ್, ಅಂದರೆ ಏನದು ತನೀಶ್ ಮನೆಯಿಂದ ಈಚೆ ಬಾ ಅಂತ ಹೇಳಿದಾಗ ತನೀಶ್ ಅವ್ರು ಕೂಡ ಅದೇ ರಿಪ್ಲೈ ಮಾಡ್ತಾರೆ ಕಾರ್ತಿಕ್ ಅವ್ರಿಗೆ, ಕಾರ್ತಿಕ್ ನೀನು ಹಾಕಿದಂಥ ಒಂದು ಓಟಿಂದ ನಾನು ಮನೆಯಿಂದ ಈಚೆ ಹೋಗ್ತಿದ್ದೀನಿ ಅಂತ. ಗೈಸ್, ಅಂದರೆ ಅದೇ ರೀತಿಯಾಗಿ ಸೇಮ್ ಎಕ್ಸಾಕ್ಟ್ ವರ್ಡ್ಸ್ ಯೂಸ್ ಮಾಡ್ಕೊಂಡು ನಾನು ಅಂದರೆ ನಾನು ಸಪ್ರೇಟಾಗಿ ವೀಡಿಯೋನೇ ಮಾಡಿದ್ದೀನಿ ಅದಕ್ಕಂತಾನೆ. ಸೊ ನೀವು ಆ ವೀಡಿಯೋ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಸೊ ನಿನ್ನೆ ತಾನು ಅಪ್ಲೋಡ್ ಮಾಡಿದ್ದೀರಿ, ಇನ್ನೂ ಕೂಡ ಚಾನಲಲ್ಲಿದೆ ಅದು. ತುಂಬ ಜನ ಹೇಳ್ತಾಯಿದ್ರು ಅಂದರೆ ತನಿಷಾಯಿಂದ ಕಾರ್ತಿಕ್, ಅಂದರೆ ತನಿಷ್ ಅವರು ಕಾರ್ತಿಕ್ಕಿಂದ ಈಚೆ ಬಂದಿಲ್ಲ ಅಂತ. ಗೈಸ್, ಅಂದರೆ ಏನು ಗೊತ್ತಾ, ಕಾರ್ತಿಕ್ ಅವ್ರ ತಲೆಯಲ್ಲಿ ಬೇರೆ ಓಡ್ತಾ ಇತ್ತು. ಯಾಕಂದರೆ ಅದು ಕಾರ್ಡೆಲ್ಲ ಕೊಡೋಕೆ ಬಂದಾಗ ತುಂಬ ಜನಗಳು ಹೇಳಿದರು ಕಾರ್ತಿಕ್ಗೆ, ಅಂದರೆ ಏನದು ಫ್ರೆಂಡ್ಶಿಪ್ಪಲ್ಲಿ ಬೇರೆ ಬೇಸ್ಕೋತಾ ಇದ್ದೇನೆ ಅಂತೆಲ್ಲ ಕೂಡ. ಸೊ ಅದರಿಂದಾಗಿ ಕಾರ್ತಿಕ್ ಅವರು ಅದು ರಾಂಗ್ ಅಂತ ಪ್ರೂವ್ ಮಾಡೋಕ್ಕೆ ಅಲ್ಲಿ ತನಿಷಾನ ನಾಮಿನೇಷನ್ ಅಂದರೆ ತನಿಷಾನ ಬಂದು ನಾಮಿನೇಟ್ ಮಾಡ್ತಾರೆ. ಯಾಕಂದರೆ ಅಲ್ಲಿ ತುಂಬ ಜನ ಹೇಳ್ತಾ ಇದ್ದಿದ್ದು ಮಾತೇನೆಂದರೆ, ಇವಾಗ ಕಾರ್ತಿಕ್ ತನಿಷ್ ಅವ್ರೇನಿದ್ದಾರೆ ಇವಾಗ ಸೇವ್ ಮಾಡೋದು ಅಥವಾ ಅಂದರೆ ಸೇವ್ ಮಾಡೋದಾಯ್ತು ಅಥವಾ ಏನಾದ್ರು ಪಾಸಿಟಿವ್ ಆಗಿ ಅಂತ ಬಂದರೆ ಅವರಿಬ್ಬರ ಹೆಸರು ತಗೋತಾರೆ, ಕಾರ್ತಿಕ್ ತನಿಷಾದು, ತನಿಷಾ ಕಾರ್ತಿಕ್ದು. ಬಟ್ ನಾಮಿನೇಷನ್ ಅಂತ ಬಂತು ಅಥವಾ ಏನಾದರೂ ಅಂದರೆ ಗೈಸ್ ನೆಗೆಟಿವ್ ಏನಾದರೂ ಬಂದರೆ ಸೊ ಡೆಫಿನೆಟ್ಲಿ ಕಾರ್ತಿಕ್ ತನಿಷಾದು, ತನಿಷಾ ಕಾರ್ತಿಕ್ ಹೆಸರು ತಗೊಳ್ಳಲ್ಲ ಅಂತ ಅಲ್ಲಿ ಹಿಂದಿನ ದಿನನೇ ಆಗಿರುತ್ತೆ ಅದು ಡಿಸ್ಕಷನ್ಸ್ ಎಲ್ಲ. ಅದು ಕಾರ್ಡ್ ಕೊಟ್ಬಿಟ್ಟು ಹೇಳ್ತಿರುತ್ತಲ್ಲ ಆ ಟೈಮಲ್ಲಿ, ಅದೇ ಅಂದರೆ ಕಾರ್ತಿಕ್ ಅವ್ರ ತಲೆಯಲ್ಲಿ ಅದೇ ಇತ್ತು. ಸೊ ಅದರಿಂದನೇ ತನಿಷಾ ನಾಮಿನೇಟ್ ಮಾಡೋಣ ಅಂದ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಬಟ್ ಅಂದರೆ ಏನಿದೆ ಏನಪ್ಪ, ದೇವ್ರು ಬರ್ದಿರೋದು ಒಂದು ಬೇರೆ ಇರುತ್ತೆ. ಸೊ ಮನೆಯಿಂದನೇ ಈಚೆ ಬಂದರು. ಇನ್ಫ್ಯಾಕ್ಟ್ ಇಲ್ಲಿ ಕಾರ್ತಿಕ್ ಹೆಸರು ತಗೊಂಡಿದ್ದಿಲ್ಲ ಅಂದಿದ್ರೆ ಡೆಫಿನೆಟ್ಲಿ ಅವ್ರು ನಾಮಿನೇಷನ್ಗೆ ಬರ್ತಾ ಇದ್ದಿಲ್ಲ. ಸೊ ಸೇವ್ ಆಗ್ತಾಯಿದ್ರು. ನನ್ನ ಪ್ರಕಾರ ನಮ್ರತ ಅಥವಾ ತುಕಾಲಿ ಇಬ್ಬರಲ್ಲಿ ಒಬ್ರು ಹೋಗ್ತಾಯಿದ್ರು. ಇವಾಗ ತುಕಾಲಿಗಂತೂ ಗೈಸ್ ಟಾಪ್ 5 ಫಿಕ್ಸ್ ಪ್ಲೇಸ್ ಇರುತ್ತೆ.
ಸೊ ಅಂದರೆ ಟಾಪ್ 5 ಆಲ್ರೆಡಿ ಕನ್ಫರ್ಮ್ಡ್. ಇವಾಗ ಬರುವಂಥ ಇನ್ನೂ 2 ಎಲಿಮಿನೇಷನ್ ಏನಾಗುತ್ತೆ ಅಂದರೆ ಇವಾಗ ಈ ವಾರದ ಅಂದರೆ ಈ ವಾರ ಬರುವಂಥ ಸಂಡೇ ಒಂದು, ಅದಾದಮೇಲೆ ಮತ್ತೆ ಮಿಡಿಕ್ ಎಲಿಮಿನೇಷನ್ ಕೂಡ ಇನ್ನೊಂದು ಆಗುತ್ತಂತೆ. ಡೆಫಿನೆಟ್ಲಿ ವರ್ತೂರ್ ಸಂತೋಷ್ ಅವರು ಮತ್ತು ನಮ್ರತಾ ಅವ್ರು ಬರ್ತಾರೆ. ಅಂದರೆ ಗೈಸ್ 7th ಪ್ಲೇಸಲ್ಲಿ ನಮ್ರತಾ ಬರ್ತಾರೆ. ಟಾಪ್ 6 ಅಂದರೆ 6 ಪ್ಲೇಸಲ್ಲಿ ನಮ್ಮ ವರ್ತೂರ್ ಸಂತೋಷ್ ಅವ್ರು ಬರ್ತಾರೆ. ಟಾಪ್ 5 ಅಂತೂ ತುಕಾಲಿ, ವಿನಯ್, ಸಂಗೀತ, ಕಾರ್ತಿಕ್ ಮತ್ತು ಪ್ರತಾಪ್ ಅವರು. ನಿಮ್ಗೆ ಅನಿಸುತ್ತೆ ಗೈಸ್, ಅಂದರೆ ಇವಾಗಲೇ ನಮ್ರತಾ ಬರಬೇಕಿತ್ತ ಅಂತ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನನ್ನ ಪ್ರಕಾರ ಮೇ ಬಿ ನಮ್ರತಾ ತುಕಾಲಿ ಇಬ್ಬರಲ್ಲಿ ಒಬ್ಬರು ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ. ಓಕೆ ಗೈಸ್, ಇದಾದಮೇಲೆ ಪ್ರೋಮೋ ಬಗ್ಗೆ ಮಾತಾಡೋಣ. ಸೊ ಪ್ರೋಮೋಲಿ ಮತ್ತೆ ನಮ್ಮ ತುಕಾಲಿ ಮತ್ತು ವಿನಯ್ ಮತ್ತೆ ಜಗಳ ಆಗುತ್ತೆ. ನೀವು ನೋಡಿರ್ಬೋದು. ಅಂದರೆ ಗೈಸ್ ಫಸ್ಟ್ ಡೇಯಿಂದನೂ ಕೂಡ ಇವಾಗ ಎಲ್ಲ ಡಿಸೈಡ್ ಆಗ್ತಾ ಇರೋದು ವೋಟಿಂಗಿಂದ. ಬಟ್ ಇಲ್ಲಿ ಅಂದರೆ ತುಕಾಲಿ ಅವರು ಶಕುನಿ ಅಂತ ಕರೆಕ್ಟಾಗಿ ಹೆಸರಿಟ್ಟಿದ್ದಾರೆ. ಸೊ ತುಕಾಲಿ ಅವ್ರ ತಲೆ ಓಡಿಸಿ, ಯಾಕಂದರೆ ತುಕಾಲಿ ಹತ್ರ ಬಂದು ಟೋಟಲಾಗಿ ಎಷ್ಟಪ್ಪ 4 ಓಟ್ಸ್ಗಳಿರುತ್ತೆ. ತನೀಶ್ ಅವ್ರು ಒಬ್ರು ಈಚೆ ಹೋಗ್ತಾರೆ. ಅದು ಬಿಟ್ಟರು ಕೂಡ ಇವಾಗಲೂ ಕೂಡ 3 ಓಟ್ ಇರುತ್ತೆ. ಯಾಕಂದರೆ ಮನೇಲಿ ಮಿಕ್ಕಿರೋರು ಎಷ್ಟು ಟೋಟಲ್ 7 ಜನ ಮಿಕ್ಕಿರೋದು. ಇವಾಗ 7ನಲ್ಲಿ 3 ಓಟ್ ತುಕಾಲಿ ಅವ್ರ ಹತ್ರನೇ ಇದೆ ಅಂತ ಹೇಳ್ಬೇಕು. ತುಕಾಲಿ ಅವ್ರದ್ದು, ವರ್ತೂರ್ ಸಂತೋಷ್ ಅವ್ರದ್ದು ಮತ್ತು ಕಾರ್ತಿಕ್ ಮಹೇಶ್ ಅವ್ರದ್ದು. ಯಾಕಂದರೆ ಅವ್ರು 3 ಜನ ಮಾತಾಡ್ಕೊಂಡು ಓಟ್ ಹಾಕ್ತಾಯಿದ್ರು. ನಮ್ರತಾ ವಿನಯ್ ಓಟ್ ಅವ್ರಿಬ್ರಿಗೂ ಸೇಮ್ ಇರುತ್ತೆ. ಅದಾದಮೇಲೆ ಸಂಗೀತ ಕಾರ್ತಿಕ್, ಸಂಗೀತ ಪ್ರತಾಪ್ ಅವ್ರ ಓಟ್ ಅವ್ರಿಗೆ ಸೇಮ್ ಇರುತ್ತೆ. ಬಟ್ ಮೇಜರ್ ಇರೋದು 3 ಜನದ ಓಟ್ಸು. ಸೊ ಅಂದರೆ ಗೈಸ್ ಇವಾಗ ಇವ್ರು 3 ಜನದ ಓಟ್ ಒಬ್ರಿಗೆ ಬಿದ್ದರೆ ಅಲ್ಲಿ ಡೆಫಿನೆಟ್ಲಿ ಆಗೋಯ್ತಲ್ಲ ಅವ್ರಿಗೆ, ಅಂದರೆ ಅವರು ಸೆಲೆಕ್ಟ್ ಆಗ್ತಾರೆ ಗೇಮ್ ಆಡೋಕ್ಕೆ. ಅದೇ ರೀತಿಯಾಗಿ ಎಲ್ಲ ಮಾತಾಡ್ಕೊಂಡು ಪ್ಲ್ಯಾನ್ ಹಾಕ್ಕೊಂಡಿದ್ರು. ಇದು ಅಂದರೆ ಗೈಸ್ ಏನಪ್ಪ ಅದು ನಿನ್ನೆ ಎಪಿಸೋಡ್ ನೀವು ನೋಡಿದರೆ ಗೊತ್ತಿರುತ್ತೆ ನಿಮಗೆ, ವಿನಯ್ ಅವ್ರಿಗೆ ಸಂಗೀತ ಉರ್ದೋಗಿತ್ತು ಅದು ಪೂರ್ತಿ. ಸೊ ಅದೇ ರೀತಿಯಾಗಿ ಮಾತಾಡಿಕೊಂಡು ಸಂಗೀತ ಅವ್ರು ಕ್ಯಾಪ್ಟನ್ ಇರೋ ಕಾರಣದಿಂದಾಗಿ ಇವಾಗ ಬಂದು ಅದು ಯಾರೋ ಕ್ಯಾಪ್ಟನ್ ಆಗಿರ್ತಾರೆ ಈ ವಾರದ, ಮೇ ಬಿ ನಮ್ರತಾ ಕ್ಯಾಪ್ಟನ್ ಆದಂಥ ವಾರ ಅನಿಸುತ್ತೆ ಅದು. ಸೊ ಆ ವಾರದ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಅಂದರೆ ಸರಣಿಗಳ ಟಾಸ್ಕ್ ಇರುತ್ತೆ ಅದು, ಅಂದರೆ ಕಂಟಿನ್ಯೂಸ್ ಆಗಿ. ಆ ಟಾಸ್ಕಲ್ಲಿ ಯಾರ್ಯಾರು ಆಡಿಲ್ವೋ ಅಂದರೆ ಇವಾಗ ಅಂದರೆ ಅದಾದಮೇಲೆ ಒಂದು ಕೊನೆ ಟಾಸ್ಕ್ ಬರುತ್ತೆ. ಸೊ ಆ ಕೊನೆ ಟಾಸ್ಕ್ ಆಡೋಕ್ಕೆ ಅಂದರೆ ಫಸ್ಟ್ ಗೇಮಿಂದ ಯಾರು ಆಟ ಆಡಿಲ್ಲ ಈ ವಾರದಲ್ಲಿ ಅವ್ರಿಗೊಂದು ಚಾನ್ಸ್ ಕೊಡೋಣ ಅಂತ ತುಕಾಲಿ ಅವರು ಅದಕ್ಕೆ ವಾಯ್ಸ್ ರೇಸ್ ಮಾಡ್ತಾರೆ. ಅದು ಕರೆಕ್ಟ್ ಆಗಿದೆ. ಯಾಕಂದರೆ ಇವ್ರು ಏನಾದರೂ ಯಾರು ಗೇಮ್ ಮಾಡಿಲ್ಲ ಅಂತ ತೊಗೊಂಡು ಹೋದರೆ ಯಾರಿಗೆ ಅಂದರೆ ಸಿಗೋದೇ ಇಲ್ಲ ಚಾನ್ಸಸ್ ಯಾರಿಗೂ. ಅಲ್ಲಿ ವೋಟ್ ಪ್ರಕಾರ ಬಂದಿದೆ ಅಂದಮೇಲೆ ಅಂದರೆ ಅದು ಅಂದರೆ ಗೈಸ್ ಅದು ಎಂಡ್ ಆಗೋರು ಕೂಡ ವೋಟ್ ಪ್ರಕಾರನೇ ಹೋಗಬೇಕು ನನ್ನ ಪ್ರಕಾರ ಕೂಡ. ಬಟ್ ಅಂದರೆ ಅದು ಒಂದು ಬೇರೆ ಸೈಡ್. ಇವಾಗ ತುಕಾಲಿ ಅವರು ಹೇಳಿದ್ದು, ಸಂಗೀತ ಅವರು ಹೇಳಿದ್ದು, ಬಟ್ ವಿನಯ್ ಅವರು ಬಂದ್ಬಿಟ್ಟು ನನಗೂ ಸರಿ ಅನಿಸಿಲ್ಲ ವಿನಯ್ ಅವ್ರ ಮಾತುಗಳು. ಅಂದರೆ ಫಸ್ಟ್ ಡೇಯಿಂದ ನೀನು ಏನು ಮಾಡ್ಕೊಂಬಂದಿದ್ಯಾ ಮನೇಲಿ ನನಗೆ ಗೊತ್ತು ಅನ್ನೋದು ಅಲ್ಲ ಅಲ್ಲ ಗೈಸ್, ಇವಾಗ ಯಾರು ಇದ್ದಿಲ್ಲ ಅಂದರೆ ವಿನಯ್ ಒಬ್ಬನೇ ಏನು ಮಾಡ್ತಾ ಇದ್ದ ಹೇಳಿ ಮನೇಲಿ ಕೂತ್ಕೊಂಡು. ಸೊ ಅಂದರೆ ಅವರೆಲ್ಲ ಇದ್ದಾರೆ ಅಂತಂದರೆ ವಿನಯ್ ಕೂಡ ಸ್ವಲ್ಪ ವಾಯ್ಸ್ ರೈಸ್ ಮಾಡಿ ಅಂದರೆ ಏನಪ್ಪ ಸ್ವಲ್ಪ ಅಗ್ರೆಸಿವ್ ಆಗಿ ಸ್ವಲ್ಪ ಯಾರೋ ಗಂಟೆಗೆ ಆಟ ಆಡೋಕ್ಕಾಗಿದ್ದು. ಇವಾಗ ಎಲ್ಲರೂ ಕೂಡ ಇದ್ದಿಲ್ಲ ಅಂದರೆ ಒಬ್ಬನೇ ಮನೇಲಿ ಏನಪ್ಪ ಮಾಡ್ತಾಯಿದ್ರು. ಸೊ ಅವರ ಕಾಂಟ್ರಿಬ್ಯೂಷನ್ ಕೂಡ 100% ಬಿಗ್ ಬಾಸ್ ಮನೆಗಿದೆ. ಅದರಲ್ಲೂ ಗೈಸ್ ಅಂದರೆ ಎಂಟರ್ಟೈನ್ಮೆಂಟ್ ಅಥವಾ ಕಾಮಿಡಿ ಅಂತ ಬಂದಾಗ ಅಥವಾ ಏನದು ಏನಪ್ಪ ಇವಾಗ ಒಂದು ಅಂದರೆ ಗೈಸ್ ಏನದು ಇವಾಗ ಯಾರಾದರೂ ಒಬ್ಬರ ಬಗ್ಗೆ ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದಾಗ ಸೊ ಡೆಫಿನೆಟ್ಲಿ ತುಕಾಲಿ ಅಲ್ಲಿ ಕರೆಕ್ಟಾಗಿ ಪ್ರಾಪರಾಗಿ ಮಾಡಿದರೆ ತುಕಾಲಿ ಕೂಡ ಕಾಂಟ್ರಿಬ್ಯೂಷನ್ 100% ಇದೆ ಮನೇಲಿ. ಅದು ಸ್ವಲ್ಪ ಇದೆ ಜಾಸ್ತಿ ಇದೆಯೋ ಅದು ಬೇಡ ನಮಗೆ, ಬಟ್ ಅವ್ರದ್ದು ಕೂಡ ಇದೆ ಜಾಸ್ತಿ ಅಂತಂದರೆ ನನ್ನ ಪ್ರಕಾರ ಸಂಗೀತ ಅವ್ರದ್ದು, ಕಾರ್ತಿಕ್ ಮತ್ತು ವಿನಯ್ 3 ಜನ ಜಾಸ್ತಿ ಇದೆ. ನಮ್ರತ್ ಅವ್ರದ್ದು ಒಂದು ಸ್ವಲ್ಪ ಇದ್ದಿಲ್ಲ, ಬಟ್ ಇವಾಗ ಸ್ನೇಹಿತರು ಹೋದ್ಮೇಲಿಂದ ಅಟ್ಲೀಸ್ಟ್ ಯಾವಾಗ ಒಂದು 3-4 ವೀಕ್ಸಿಂದ ಸ್ವಲ್ಪ ಅವ್ರದ್ದು ಕೂಡ ಕಾಂಟ್ರಿಬ್ಯೂಷನ್ ಇಂಪ್ರೂವ್ಮೆಂಟ್ ಆಗಿದೆ.
ಬಟ್ ಅದೇ ಫಸ್ಟ್ ಡೇಯಿಂದ ಕಂಪೇರ್ ಮಾಡಿಕೊಂಡ್ರೆ ಸೊ ವಿನಯ್, ಕಾರ್ತಿಕ್ ಮತ್ತು ಸಂಗೀತ ಜಾಸ್ತಿ ಮನೇಲಿ ಇರೋದು. ಬಟ್ ತನಿಷ್ ಅದು ಕೂಡ ಇತ್ತು. ಬಟ್ ಜಸ್ಟ್ ಇವಾಗ ಒಂದು 2-3 ವೀಕ್ಸಿಂದ ಒಂದು ಡಲ್ ಆದರು ಅಂತ ಮನೆಯಿಂದ ಈಚೆ ಕರೆದವ್ರೆ. ನೋಡೋಣ ಗೈಸ್, ನಿಮ್ಗೆ ಅನಿಸುತ್ತೆ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಇಲ್ಲಿ ಸಂಗೀತದು ತಪ್ಪಿಲ್ಲ, ತುಕಾಲಿದು ತಪ್ಪಿಲ್ಲ. ಬಟ್ ಅಂದರೆ ವಿನಯ್ ಅವ್ರು ಬಂದ್ಬಿಟ್ಟು ಏನಕ್ಕೆ ಮಾತಾಡೋದು ಮಿಡಲ್ ಅಂತ ಗೊತ್ತಾಗಿಲ್ಲ ನಮಗೆ. ಸೊ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಆವಾಗ ಕ್ಲೀನಾಗಿ ಅದಕ್ಕಂತ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂತೆ. ನನ್ನ ಪ್ರಕಾರ ವಿನಯ್ ಮಾತಾಡಿದ ತಪ್ಪು ಅಲ್ಲಿ. ಯಾಕಂದರೆ ಅಂದರೆ ಅಲ್ಲ ಗೈಸ್, ಇವಾಗ ಬೇರೆಯವ್ರು ಯಾರು ಇಲ್ದೇನೆ ಒಬ್ಬರೇ ಹೇಗಪ್ಪ ಆಡೋಕ್ಕಾಗತ್ತೆ ಹೇಳಿ? ಬಿಗ್ ಬಾಸ್ನ ಎಲ್ಲರದ್ದು ಕೂಡ ಕಾಂಟ್ರಿಬ್ಯೂಷನ್ ಇರೋದಕ್ಕೆ ಅವ್ರು ಇವಾಗ ಟಾಪ್ 7ವರೆಗೂ ಕೂಡ ಬಂದಿರೋದು. ಎಲ್ಲರೂ ಕೂಡ, ಒಬ್ಬರಂತ ಅಲ್ಲ, ಎಲ್ಲರೂ ಕೂಡ ಅವ್ರ ಆಟ ಅವ್ರು ಆಡಿರೋದಕ್ಕೆ ಬಂದಿರೋದು. ಇವಾಗ ಇಲ್ಲಿ ಅಂದರೆ ಗೈಸ್, ಈ ಒಂದು ಸಿಚುವೇಶನ್ ಆ ಥರದ ಮಾತುಗಳು ಬೇಡ ಅಂತ ನಾನು.